ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಅಸ್ಕಿ ಫೌಂಡೇಶನ್ ಹಾಗೂ ಕಾಮರಾಜ್ ಬಿರಾದಾರ್ ಗೆಳೆಯರ ಬಳಗದ ಸಹಯೋಗದಲ್ಲಿ ನೂತನ ಕರ್ನಾಟಕ ಕೋ ಆಪರೇಟಿವ್ ಬ್ಯಾಂಕ್ ನಿರ್ದೇಶಕರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಂಡರು. ಪೂಜ್ಯ ಶ್ರೀ ಸಿದ್ದೇಶ್ವರ ಶ್ರೀಗಳ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡುವ ಮೂಲಕ ಹಾಗೂ ಪ್ರಾರ್ಥನಾ ಗೀತೆಯನ್ನು ಹಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಬೆಂಗಳೂರು ಬೇಕರಿ ಸಭಾಭವನದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ YH Vijaykar ಮಾತನಾಡಿದರು. ಉಪನ್ಯಾಸಕ ಚೌಡ್ಕೇರ್ ಸಿದ್ದೇಶ್ವರ ಶ್ರೀಗಳ ಕುರಿತು ಸ್ಮರಣೆ ನುಡಿ ಹೇಳಿದರು. ಕಾರ್ಯಕ್ರಮ ಉದ್ದೇಶಿಸಿ ಅಸ್ಕಿ ಫೌಂಡೇಶನ್ ಅಧ್ಯಕ್ಷ CB ಅಸ್ಕಿ ಮತ್ತು ಕಾಮರಾಜಗೌಡ ಬಿರಾದರ್ ಮಾತನಾಡಿ, ನೂತನ ಕರ್ನಾಟಕ ಕೋ ಆಪ್ ಬ್ಯಾಂಕ್ ನಿರ್ದೇಶಕರಿಗೆ ಹಮ್ಮಿಕೊಂಡ ಸನ್ಮಾನ ಹಾಗೂ ಬ್ಯಾಂಕ್ನಿಂದ ಇನ್ನೂ ಜನಕ್ಕೆ ಹೆಚ್ಚಿನ ಸೌಲಭ್ಯ ಸಿಗುವ ಕುರಿತು ಮಾತನಾಡಿದರು. ಸನ್ಮಾನ ಸ್ವೀಕರಿಸಿದ ನಂತರ ಕರ್ನಾಟಕ ಕೋ ಆಪ್ ಬ್ಯಾಂಕ್ ನಿರ್ದೇಶಕ ಸತೀಶ್ ಓಸ್ವಾಲ್ ಮಾತನಾಡಿ, ಇದು ಕೇವಲ 13 ಸದಸ್ಯರ ಗೆಲುವು ಅಲ್ಲ, ಹಿರಿಯರು, ಗೆಳೆಯರು, ಸ್ನೇಹಿತರು ಸಹಕಾರ ಮತ್ತು ಪರಿಶ್ರಮದಿಂದ ನಮ್ಮ ಗೆಲುವು ಆಗಿದೆ. ಈ ಸನ್ಮಾನದಿಂದ ನಮ್ಮ ಜವಾಬ್ದಾರಿ ಇನ್ನಷ್ಟು ಹೆಚ್ಚುತ್ತದೆ. ಅದಕ್ಕೆ ಭೇದ ಭಾವ ಮಾಡದೆ ಎಲ್ಲರೂ ಸೇರಿ ನಡೆಯೋಣ ಎಂದರು. ವೇದಿಕೆ ಮೇಲೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಅಧ್ಯಕ್ಷ ಸ್ಥಾನ ಅಲಂಕರಿಸಿದರು. ನೂತನ ನಿರ್ದೇಶಕರಾದ ಸತೀಶ್ ಓಸ್ವಾಲ್, ಪ್ರಭುರಾಜ್ ಕಲಬುರ್ಗಿ, ಸಂಗನಗೌಡ ಬಿರಾದಾರ್, ನಿಂಗಪ್ಪ ಚಟ್ಟೆ, ರಾಜಶೇಖರ್ ಕರಡ್ಡಿ, ಚಂದ್ರಶೇಖರ್ ಸಜ್ಜನ್, ಅಜಿತ್ ನಾಗಠಾಣ, ಗುರುಲಿಂಗಪ್ಪಗೌಡ ಪಾಟೀಲ್, ಚನ್ನಪ್ಪಗೌಡ ಬಿರಾದಾರ, ಶ್ರೀಶೈಲ್ ಪೂಜಾರಿ, ಶ್ರೀಕಾಂತ್ ಚಲವಾದಿ, ರಕ್ಷಿತಾ ಸುಭಾಷ್ ಬಿದ್ರಕುಂದಿ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಟಿ ವಿಜಯ್ ಭಾಸ್ಕರ್, ಸದಾಶಿವ ಮಠ್, ಸಂಗಪ್ಪ ಮೇಲಿನಮನಿ, ಅಮರೇಶ್ ಗೂಳಿ, ಅಶೋಕ್ ಚಟ್ಟೇರ್, ಮುತ್ತು ರಾಯಗೊಂಡ, ಹುಸೇನ್ ಮುಲ್ಲಾ, ಉಮರ್ ಜಾನ್ವೇಕರ್, ಹುಲಿಗೇಶ್ ಇಳ್ಗೇರ್, ವಿಲಾಸ್ ಪಾಟೀಲ್, ರವಿ ಪಾಟೀಲ್, ರವಿ ಅಮ್ರನ್ನವರ, ಹುಸೇನ್ ಮುಲ್ಲಾ ಕಾಳಗಿ, ಪಿಂಟು ಸಾಲಿಮನಿ ಸೇರಿದಂತೆ ಕಾಮರಾಜಗೌಡ ಬಿರಾದಾರ್ ಗೆಳೆಯರ ಬಳಗದ ಸದಸ್ಯರು, ಅಸ್ಕಿ ಫೌಂಡೇಶನ್ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ದೀಪ ರತ್ನಶ್ರೀ ಪ್ರಾರ್ಥಿಸಿದರು. ಹಾಸ್ಯ ಕಲಾವಿದ ಶ್ರೀಶೈಲ್ ಹೂಗಾರ್ ನಿರೂಪಿಸಿ ವಂದಿಸಿದರು. ಈ ವೇಳೆ ಪುರಸಭೆಯ ಸದಸ್ಯರು, ಊರಿನ ಗುರು ಹಿರಿಯರು, ವಿವಿಧ ಸಂಘಟನೆ ಮುಖಂಡರು ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸನ್ಮಾನ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದ್ರೆ ಭಾಸ್ಕರ್ ಮಾಲಕರು, ಹುಸೇನ್ ಅವರು ಸೇರಿ. ಅಂದ್ರೆ ಸ್ನೇಹ ಅಂದ್ರೆ ಏನೈತಿ, ಸ್ನೇಹ ಎಷ್ಟು ಬೆಲೆ ಐತಿ, ಸ್ನೇಹಕ್ಕೆ ಯಾಕೆ ಬೆಲೆ ಕೊಡ್ತೀವಿ ಅನ್ನುವಂಥ ಮಾತಿಗೆ ನಾನು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ ಅಸ್ಕಿಯವರಾಗಲಿ ಕಾಮರಾಜ್ ಇದಕ್ಕೆ ಯಾವುದೂ ದುಡ್ಡು ಹಾಕಿಲ್ಲ. ಅದನ್ನೆಲ್ಲ ನಮ್ಮ ಗೆಳೆಯರು ಭಾಸ್ಕರ್ ಮಾಲಕರು, ಉಳಿದಂಥ ಎಲ್ಲ ಟೀಮ್, ನಮ್ಮ ಸದು ಮಾಡ್ರು ಇರ್ಬೋದು, ಚಟ್ರ ಮಾಲಕರು ಇರ್ಬೋದು, ಅಥವಾ ಸೇರಿರುವಂಥ ನಮ್ಮ ಸಂಗಪ್ಪನವ್ರು ಇರ್ಬೋದು, ಹುಸೇನ್ ಮುಲ್ಲಾ ಅವರು, ಭಾಳ ಜನ, ನಮ್ಮ ಸಂಗನಗೌಡ ಪಾಟೀಲ್ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ರು. ಎದಕ್ಕಪ್ಪ ಅಂತಂದ್ರೆ ಚುನಾವಣೆಯ ಪರ್ವ, ಬ್ಯಾಂಕಿನ ಚುನಾವಣೆ ಪರ್ವ ಅಲ್ಲಿಗೆ ಮುಕ್ತಾಯ ಆಯಿತು. ಮುಕ್ತಾಯ, ನಾವು ಇಂದಿನಿಂದ ಮೊದಲು ಹೆಂಗಿದ್ದೀವಿ ಅದಕ್ಕಿಂತ ಹೆಚ್ಚಿನ ಸ್ನೇಹಿತವಾಗಿ ಇರಬೇಕು ಅನ್ನುವಂಥ ಒಂದು ಸಂದೇಶವನ್ನು ಕೊಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ನಾ ಎಲ್ಲ ಸ್ನೇಹಿತರು ಸೇರಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಿಕ್ಕೆ ಇಷ್ಟಪಟ್ಟಿವಿ. ಅದಕ್ಕೆ ನಮ್ಗೆ ಖುಷಿ ಆಗುವಂಥ ವಿಷಯ.
ಅದರ ಜೊತೆಗೆ ನೂತನವಾಗಿ ಆಗಿರುವಂಥ ಎಲ್ಲ ಸದಸ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು ಹೇಳ್ತೀನಿ. ಅದೇ ರೀತಿಯಾಗಿ ಸತೀಶ್ ಹೊಸೋಲವರಾಗಿರ್ಬೋದು, GTC ಅವರಾಗಿರ್ಬೋದು, ಅದೇ ರೀತಿಯಾಗಿ ರಾಜು ಅಣ್ಣ ಕಲ್ಬುಗಿಯವರಾಗಿರ್ಬೋದು, ಅದೇ ರೀತಿಯಾಗಿ ರಾಜು ಕರಡ್ಡಿ ಅವರು.
ಹೇಳ್ಬೇಕಪ್ಪ ಅಂದ್ರೆ, ಉದಾಹರಣೆಗೆ ಹೇಳ್ಬೇಕು, ನಾವು ಬಿಜಾಪುರ ಜಿಲ್ಲಾ ಸ್ಥಾನದಲ್ಲಿ ಇದ್ದಾಗ ಈ ದಿನಪತ್ರದಲ್ಲಿ ಮಾತಾಡಾಗ ಆ ಕರ್ನಾಟಕ ಬ್ಯಾಂಕ್ ಅಂದ ತಕ್ಷಣ ನಮ್ಮ ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಹೆಡ್ ಆಫೀಸ್ ಮಂಗಳೂರಿಗಿಂತ ಮುದ್ದೇಬಿಹಾಳ ಕರ್ನಾಟಕ ಬ್ಯಾಂಕ್ ಬಹಳ ಹೆಸರುವಾಸಿ ಆಗ್ಯದ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ನಾನು ಬಹಳ ಒಂದು ಬಿಚ್ಚು ಮನಸ್ಸಿಂದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾವು ಅಲ್ಲಿ ಮುದ್ದೆ ಬಿಜಾಪುರದಾಗ ಮಾತಾಡಾಗ ಇಲ್ಲಿ ಕರ್ನಾಟಕ ಬ್ಯಾಂಕ್ನ ಅಕೌಂಟ್ ಅದ ಅಂತ ಅಂತಿರ್ತಾರ. ಅವಾಗ ಅಲ್ಲಿ ನಾವು ಫಸ್ಟ್ ನನ್ನ ಮುಂಚೆ ಒಂದು 2-3 ವರ್ಷದಿಂದ ಕೇಳಿದ, ಇಲ್ಲಿ ಬ್ರಾಂಚ್ ಇತ್ತಿತ್ತಲಾಗಿ ಸ್ವಲ್ಪ ದಿವಸ ಆಯ್ತು. ಬಟ್ ಅದನ್ನ ಹಿನ್ನೆಲೆ ಹೇಳಿದಾಗ ಇಲ್ಲ, ಬಹಳ ಒಂದು ಅದ್ಭುತವಾಗಿ ಬೆಳೆದ ಈ ಒಂದು ಬೆಳಗ್ಗೆ ಮೇಲೆ ಕಾರಣೀಭೂತರಾದಂತ ದಿವಂಗತ ನಮ್ಮ ಸಿಂಗಾರಿಗೌಡರು ಹಾಗೂ ನಾರಾಯಣ ಸ್ವಾಮಿ ಅಣ್ಣವರನ್ನು ಈ ಸಂದರ್ಭದಲ್ಲಿ ನಾನು ಮನದಲ್ಲಿ ಅವರನ್ನು ಸಹಿತ ನೆನೆಸುತ್ತ, ಯಾಕಂತಂದ್ರ ಈ ಒಂದು ದೊಡ್ಡ ಒಂದು ಬೃಹತ್ ಮೊತ್ತದ ಬ್ಯಾಂಕನ್ನು ಈ ನಿಟ್ಟಿಗೆ ಬೆಳೆಸ್ಬೇಕಾರ ಅವರಿಬ್ಬರ ಜೊತೆಗೆ ಇನ್ನೂ ಸಾಕಷ್ಟು ಹಲವಾರು ಮುದ್ದೆ ಹಿರಿಯರು ಇದ್ರೂ ಸಹಿತ ಅವರೊಂದು ಮುಂಚೂಣಿಯಿಂದ ಅವರಿಗೆ ಸಹಿತ ನಮ್ಮ ಈ ಎರಡು ಬಳಗದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ನಾವು ಅವರ ಒಂದು ಅವರಿಗೆ ತುಂಬ ಅಭಿನಂದನೆ ಸಲ್ಲಿಸುತ್ತಾ, ಈ ಒಂದು ಮುಂದಿನ ದಿನಮಾನಗಳಲ್ಲಿ ನಮ್ಮ ಸತೀಶ್ ಹೊಸವಣ್ಣವ್ರಂತಾರೆ ಯಾವತ್ತು ನಮಗ ಪ್ರತಿಯೊಂದು ಹಂತದಾಗೂ ಮಾರ್ಗದರ್ಶನ ಮಾಡ್ತಾರೆ. ಎಲ್ಲೇ ತಪ್ಪಿದ್ರು ಸಹಿತ ಹೇಳ್ತಿರ್ತಾರೆ ನಮಗೆ, ಎಸ್ ಪಿ ಅವರ ಹೆಂಗ ಮಾಡ್ರಿ, ಹೆಂಗ್ ಮಾಡ್ಬೇಕಂತೇಳಿ. ಬಹಳ ಒಂದು ಸಹೃದಯವರು. ಯಾಕಂದ್ರೆ ಅವ್ರ ಉದ್ಯಮದಲ್ಲಿ ಸಾಕಷ್ಟು ಬಿಜಿ ಇದ್ರು ಸಹಿತ ಸಮಾಜ ಕೆಲಸದಲ್ಲಿ ಅಷ್ಟೇ ಒಂದು ತಮ್ಮ ಯಾವುದೇ ಕಾರ್ಯಕ್ರಮ ಕರೆದ್ರು ನಮ್ಮ ರಾಜು ಅಣ್ಣವರು, ಅವರು GTC ಮಾಲಕರು ಮತ್ತು ಏನ್ ನಮ್ಮ ಕರಡ್ಡಿ ಅಣ್ಣವರು ಎಲ್ಲರೂ ಕೂಡ ತಮ್ಮ ಒಂದು ಉದ್ಯಮದ ಜೊತೆಯಲ್ಲಿ ಸಮಾಜಕ್ಕೂ ಸಹಿತ ಬಹಳ ಒಂದು ಒಳ್ಳೆ ಕೆಲಸ ಮಾಡುತ್ತಾ ಬಂದಾರ. ಒಂದು ನಮ್ದು ಒಂದು ಏನು ವಿಶೇಷಪ್ಪ ತಮ್ಮಲ್ಲಿ ಈ ಒಂದು ವೇದಿಕೆ ಮುಖಾಂತರ ಎಲ್ಲ ನೂತನ ನಿರ್ದೇಶಕ ಮಂಡಳಿ ಮನವಿ ಏನಪ್ಪಾ ಅಂತಂದ್ರ, ಈಗಾಗಲೇ ಎಲ್ಲ CBS system, core banking system ಆಗಿದ್ರಿಂದ ಕೇವಲ ಮುದ್ದೇಬಿಹಾಳ ಮತ್ತು ಹೂವಿನಹಿಪ್ಪರಗಿ ಬ್ರಾಂಚ್ಗಳನ್ನು ಸೀಮಿತ ಆಗದೆ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕಿನ ಶಾಖೆಯನ್ನು ಬಿಜಾಪುರ ಮತ್ತು ತಾಳಿಕೋಟೆ ಹಾಗೂ ನಾಲತ್ವಾಡ ಪಟ್ಟಣದಲ್ಲಿ ಈ ನೂತನ ನಿರ್ದೇಶಕ ಮಂಡಳಿ ಮಾಡಿದ್ರೆ ಎಲ್ಲ ಒಂದು ನಮ್ಮ ಮುದ್ದೇಬಿಹಾಳ ತಾಲೂಕಿನ ಜಿಲ್ಲೆಗೆ ವ್ಯಾಪಾರಸ್ಥರಿಗೆ ಇವತ್ತು ಗುತ್ತಿಗೆದಾರರು ಇರ್ಬೋದು, ಯಾವುದೇ ಬಿಜಾಪುರಕ್ಕೆ ಹೋಗ್ಬೇಕಾರ ಇಲ್ಲಿಂದ ರೊಕ್ಕ ತಗೊಂಡು ಹೋಗೋಕ್ಕಿಂತಲೂ ಸಹಿತ ಒಂದು ಬ್ರಾಂಚ್ ಬಿಜಾಪುರದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆದ್ರೆ ಯಾವುದೇ ವ್ಯಾಪಾರ ಖರೀದಿದಾರರಿಗೂ ಸಹಿತ ಬಹಳ ಅನುಕೂಲ ಆಗ್ತದೆ ಅಂತ ನಾನು ಈ ಒಂದು ವೇದಿಕೆ ಮುಖಾಂತರ ಎಲ್ಲ ನೂತನ ನಿರ್ದೇಶಕ ಮಂಡಳಿ ಮನವಿ ಮಾಡುತ್ತಾ, ಇದರ ಒಂದು ಜೊತೆಯಲ್ಲಿ ರೈತರಿಗೆ ಮತ್ತು ಕೆಲವೊಂದು ಇನ್ಶೂರೆನ್ಸ್ ಸಹಿತ ಪ್ರತಿಯೊಬ್ಬ ಖಾತೆದಾರರಿಗೆ ಬಹಳ ಅನುಕೂಲ ಮಾಡಿಕೊಟ್ಟಾರ. ನನ್ನ ಪ್ರಕಾರ ಮುದ್ದೇಬಿಹಾಳ ತಾಲೂಕಿನ
ಈ ಊರಿನ ಬ್ಯಾಂಕು ಕರ್ನಾಟಕ ಅರ್ಬನ್ ಬ್ಯಾಂಕ್ ಅಂದ್ರೆ ಜೇನು ತುಪ್ಪಿದ್ದಂಗ. ಅದನ್ನ ಕಟ್ಟಲಿಕ್ಕೆ ಊರಿನ 64 ವರ್ಷ ಎಲ್ಲ ಹಿರಿಯರು, ಸಮಾಜದ ಎಲ್ಲ ಸಮಾಜ ಹಿರಿಯರು ಕೂಡಿ ಕಟ್ಟಿ ಬೆಳೆಸಿದಂತ ಬ್ಯಾಂಕು. ಅದನ್ನ ಕಾಯ್ಕೋತ ಅವರೆಲ್ಲ ಬಂದಿದ್ರು. ದಿನಮಾನದಲ್ಲಿ ಬದಲಾವಣೆಗಳು ಆಕೋತ ಬಂದು ಈ ದಿನಮಾನದಲ್ಲಿ ಈ ನಿರ್ದೇಶಕರು ಆರಿಸಿ ಬಂದಾರ. ಅದು ನಮ್ಮ ಜವಾಬ್ದಾರಿ ಏನಂದ್ರ ಕಾಯ್ಬೇಕಾಗಿತ್ತು. ಹೆಂಗ್ ಕಾಯ್ಬೇಕನ್ನೋದಕ್ಕ ಅದು ಉದಾಹರಣೆ ಹೆಂಗಂದ್ರ, ನಾವು ಅದರಲ್ಲಿ ಇದ್ದು ಈ ಸಂಘಟನೆ, ಈ ಸಮಾಜ ಸಹಕಾರ ರಂಗ ಕಟ್ಟಿದಂತ ಮಹಾ ಆ ಬ್ಯಾಂಕ್ ಅನ್ನು ಕಾಪಾಡಬೇಕು. ಹೆಂಗ್ ಕಾಪಾಡ್ಬೇಕಂದ್ರ ಎಲ್ಲ ಸದಸ್ಯರ, ಊರಿನ ಎಲ್ಲ ಸಮಾಜದ ಹಿರಿಯರನ್ನ ಮನಸ್ಸಿಗೆ ತೃಪ್ತಿ ಆಗಂಗ ಸ್ವಚ್ಛವಾಗಿ ಪಾರದರ್ಶಕವಾಗಿ ಆಡಳಿತ ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ. ಆ ಕರ್ತವ್ಯ ನಿಭಾಯಿಸ್ಲಾಕಂತ ನಮ್ಗೆ ಆರಿಸಿ ತಂದಾರ. ಆ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಈ ಸನ್ಮಾನಗಳು ಮಾಡಿದ್ರಂದ್ರ ನಮಗೊಂದು ಮತ್ತಷ್ಟು ಧೈರ್ಯ ಏನಂದ್ರೆ ಮತ್ತಷ್ಟು ಪಾರದರ್ಶಕವಾಗಿ ಸ್ವಚ್ಛವಾಗಿ ಆಡಳಿತ ಮಾಡ್ಲಿಕ್ಕೆ ನಮ್ಮ ಮ್ಯಾಗ ಜವಾಬ್ದಾರಿ ಕೊಟ್ಟಂಗ. ಈ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೇವಂತ ಈ ಇವತ್ತಿನ ಸಮಾರಂಭದಲ್ಲಿ ನಾನು ನಿಮ್ಮೆಲ್ಲರಾಗಿ ನಿಮ್ಮೆಲ್ಲ ಬಂದಂತ ಹಿರಿಯರಿಗೆ ಒಂದು ಆಶ್ವಾಸ, ನಾವೆಲ್ಲರೂ ಪಾರದರ್ಶಕವಾಗಿ ಆಡಳಿತ ಮಾಡ್ತೀವಿ. ಬದಲಾವಣೆಗಳು ಹಾಕೋತ ಹೋದು, ಹಳೆ ನಿರ್ದೇಶಕರು, ನಿರ್ದೇಶಕ ಮಂಡಳಿಯವರು ಹೋದ್ರು, ಮತ್ತೆ ಹೊಸದಾಗಿ ಬಂದ್ರು. ಈ ಪೀರಿಯಡ್ನಾಗೂ ಒಂದು ಏಳೆಂಟು ಜನ ಹೊಸದಾಗಿ ನಿರ್ದೇಶಕರಾಗಿ ಆರಿಸಿ ಬಂದಾರ. ಇದು ಎಲ್ಲ ಸಮಾಜ ಎಲ್ಲರಿಗೂ ಬೇಕಾದಂತ ಬ್ಯಾಂಕು, ಹಂಗೆ ಅವಕಾಶಗಳು ಬರ್ತಾವ. ಇವತ್ತು ಈ ದಿನಮಾನದಲ್ಲಿ ಇಲ್ಲಿ ಕುಂತವ್ರ ಬಹಳಷ್ಟು ಮಂದಿ ಆಕಾಂಕ್ಷಿಗಳಿದ್ರು, ಏನೋ ಅಭಿಮಾನಕ್ಕೆ, ಬ್ಯಾಂಕಿನ ಅಭಿಮಾನಕ್ಕೆ ಕೊಟ್ಟರು. ಕಾಮರಾಜ್ ಬಿರಾದವ್ರು ಒಂದು ಏನಂದ್ರ ಅವ್ರ ಗುಣ, ಒಂದ್ ದೊಡ್ಡ ಗುಣ ಅಂದ್ರ ಅವರು ನಮ್ ಕೂಡ ಇದ್ರು, ಪರಿಸ್ಥಿತಿಗಳು ಏನೋ ಒಂದು ಅನುಪಮ ಅದು ಆದ್ರೂ ನಮ್ಮ ಏನೋ ಒಂದು ಗೆಲುವು ಸೋಲು ಏನಾದ್ರೂ ನಿಶ್ಚಿತಲ್ಲ. ಆದ್ರ ಅವ್ರ ದೊಡ್ಡ ಗುಣ ಏನಂದ್ರ ನಮ್ಗೆಲ್ಲ ಕರೆಸಿ ಸನ್ಮಾನ ಮಾಡ್ಬೇಕಂತ ಮಾಡಿದ್ರಲ್ಲ, ಅವ್ರೊಂದು ದೊಡ್ಡ ಗುಣ, ಅದೊಂದು ನೆನೆಸ್ಬೇಕು. ಅಂದ್ರ ಸಮಾಜ ಆ ಕ್ಷೇತ್ರಕ್ಕೆ ಅಷ್ಟೇ ಸಂಬಂಧಪಟ್ಟದ್ದು. ಆದ್ರೆ ಜೀವನದಲ್ಲಿ ಮತ್ತ ನಾವು ಮುನ್ನಡೆಯಬೇಕು, ಸಮಾಜ ಕಟ್ಟಬೇಕು. ವಿಜಯಕರ್ ಹೇಳ್ದಂಗ ಸಮಾಜ ಕಟ್ಟುವ ಕೆಲಸದಲ್ಲಿ ಒಳ್ಳೆ ಕೆಲಸ ಮಾಡಕ್ ಮತ್ತೆ ಕೂಡ್ಕೊಂಡು ಹೋಗ್ಬೇಕು. ಈ ದಿನಮಾನಗಳಲ್ಲಿ ಒಂದೊಂದು ಪ್ರಸಂಗಗಳು ಬರ್ತಾವ, ವಿಜಯಕರ ತಪ್ಪು ಅಂತೀವಿ, ಅವ್ರಿಗೆ ಸರಿ ಅನ್ಸಿರ್ತೈತಿ. ಆ ದಿನ ಬಂದಂಗ ವಿಜಯಕರದೇ ಸತ್ಯ ಆಗೋದು, ನಮ್ ತಪ್ಪಾಗೋದು. ಆದ್ರೆ ನಾ ವಿಜಯಕರ್ ಸುಳ್ಳು ಅಂತ ಹೇಳಕ್ ಬರಂಗಿಲ್ಲ, ವಿಜಯಕರ ನಾ ತಪ್ಪ ಅಂತ ಅನ್ನಂಗಿಲ್ಲ. ಮತ್ತೆ ಕೂಡಿ ದಿನಮಾನದಲ್ಲಿ ಈ ಸಾರ್ವಜನಿಕ ವ್ಯವಸ್ಥೆ ಒಳಗೆ ಸಮಾಜ ಕಟ್ಟುವಂತ ಕೆಲಸ ಮಾಡ್ಬೇಕು. ಕಟ್ಟಬೇಕಾದ್ರ ಎಲ್ಲಾರು ಕೂಡೇ ಕಟ್ಟಬೇಕು. ಒಬ್ಬರಿಂದ ಏನಾಗ್ತೈತಿ, ನಾನು ಒಬ್ಬರಿಂದ ಏನಾಗಿಲ್ಲ. ನಮ್ಮ ಬ್ಯಾಂಕ್ ಎಲೆಕ್ಷನ್ ಇಲ್ಲಿ ಕುಂತವರಲ್ಲಿ ಎಲ್ಲರೂ ಅವರೆಲ್ಲ ಮಾಡ್ಯಾರ ಅಂತ ಎಲೆಕ್ಷನ್ ನಾನು ಆರಿಸಿ ಬಂದು, ನಾವು ಒಬ್ಬರಿಂದ ಅಥವಾ ನಮ್ಮ 13 ಮಂದಿ ಡೈರೆಕ್ಟರ್ಲಿಂದ ಆಗ್ತೈತೆ ಆಗಲ್ಲ. ಈ ಊರನ್ನವ್ರು ಎಲ್ಲರೂ ಕೂಡಿ ಕಟ್ಟಿದ್ರು, ಊರನ್ನವ್ರು ಎಲ್ಲರೂ ಕೂಡಿ ನಮ್ಗಿಂತ ಹೆಚ್ಚಿಗೆ ಎಲ್ಲರೂ ಇವರೇ ಓಡಾಡಿದ್ರು, ಓಡಾಡಿ ಎಲೆಕ್ಷನ್ ಮಾಡಿದ್ರು, ಮಾಡಿದ್ರಂತ ನಾವು ಆರಿಸಿ ಬಂದು. ಬಂದ್ರೆ ನಮ್ ಜವಾಬ್ದಾರಿ ಏನೈತಂದ್ರ ನಿಮ್ಮಂತ ಮಾಡಿದವರಿಗೆ, ಊರಿನ ಹಿರಿಯರಿಗೆ ಯಾವುದೇ ಕೆಲಸ ಕಾರ್ಯಗಳು ಬಂದ್ರೆ ನಾವು ಪ್ರಾಮಾಣಿಕವಾಗಿ ಮಾಡ್ಬೇಕಾಗಿದ್ದು. ಅದಕ್ಕೆ ಇವತ್ತಿನ ದಿವಸ ನಾವೆಲ್ಲ ಕರೆಸಿ ಈ ಸನ್ಮಾನ.
ಇಂಥ ವಿಚಾರಗಳು ಸಮಾಜದಲ್ಲಿ ಅತಿ ಅವಶ್ಯವಿದೆ. ಬಹಳಷ್ಟು ಅವಶ್ಯಕತೆಯ ವಿಚಾರದಲ್ಲಿ ನಾವು ಮುನ್ನಡೆದಿದ್ದೇ ಆದರೆ ಇಲ್ಲಿರ್ತಕ್ಕಂಥವರು ನೀವು ಬರೀ ಸಹಕಾರಿ ರಂಗಕ್ಕೆ ಸೀಮಿತವಲ್ಲ. ಸತೀಶ್ ಹೊಸ್ವಾಲರು, GT ಅವರಾಗಲಿ, ಕಲ್ಬುರ್ಗಿಯವರಾಗಲಿ, ಕಡಿಯವರಾಗಲಿ, ನಮ್ಮ ಬಿದರ್ಕುಂದಿ ಸಾಹುಕಾರ ಆಗಲಿ, ಇಲ್ಲಿ ಗೌಡ್ರು ಎಲ್ಲರೂ, ನೀವು ಯಾರೂ ಇದಕ್ಕೆ ಸೀಮಿತವಲ್ಲ. ಮುಂದಿನ ದಿನಮಾನದಲ್ಲಿ ಈ ಊರನ್ನ ಕಟ್ಟತಕ್ಕಂಥ ಕೆಲಸದಲ್ಲಿ, ಸಮಾಜದಲ್ಲಿ ಸಾಂಸ್ಕೃತಿಕ ಮೌಲ್ಯಗಳನ್ನ ಎತ್ತಿಡ್ತಕ್ಕಂಥ ಕೆಲಸದಲ್ಲಿ, ಸಮಾಜದಲ್ಲಿ ಸಹಕಾರ ವಿಚಾರಗಳನ್ನ ಇನ್ನಷ್ಟು ಬಲಪಡಿಸುವ ವಿಚಾರದಲ್ಲಿ ತಾವೆಲ್ಲರೂ ಒಗ್ಗಟ್ಟಾಗಿ ಅತ್ಯಂತ ಕೈ ಹಿಡಿದು ಸಮಾಜವನ್ನ ನಡೆಸಬೇಕು ಅಂತಕ್ಕಂಥ ವಿಚಾರದಲ್ಲಿ ನಾವು ನೀವು ಇದ್ದೇವೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾವು ಹಿಂದಿನದನ್ನ ನೆನಪಿಸ್ಬೇಕು. ನಾನು ಹಿಂದಿನದನ್ನ ನೆನಪಿಸಬಾರದು ಅಂತ ಹೇಳೋದಿಲ್ಲ. ಆದರೆ ಇವತ್ತಿನ ಸಮಾಜದಲ್ಲಿ ನಾವು ಆಫ್ಟರ್ ಕರೋನಾ ಯಾರು ಯಾವತ್ತು ಏನು ಇರ್ತೀವೋ ಹೋಗ್ತೀವೋ ಗೊತ್ತಿಲ್ಲ. ಆದರೆ
ಹಂಗ ಅದು ಸಿದ್ದೇಶ್ವರ ಶ್ರೀಗಳಲ್ಲಿರುವಂಥ ಶಕ್ತಿ ಮಲ್ಲಿಕಾರ್ಜುನ ಸ್ವಾಮಿಗಳಿಗೆ ಗೊತ್ತಾಯ್ತು. ಅವಾಗ ಅವರು ತಾಯಿ ಕರೆಯಕ್ಕೆ ಬಂದರು, ಹೋಗಲಿಲ್ಲ. ತಂದೆ ಕರೆಯಕ್ಕೆ ಬಂದರು, ಹೋಗಲಿಲ್ಲ. ಅವಾಗ ಮಲ್ಲಿಕಾರ್ಜುನ ಅಪ್ಪರಂತಾರ, ನೋಡ್ರಪ್ಪ, ನನ್ನ ಮಗ ಅನ್ನುವಂಥ ಮಮಕಾರ ಬಿಟ್ಟು ಹೋಗಿಬಿಡ್ರಿ, ಅವ್ರು ಜಗತ್ತಿಗೆ ಜ್ಞಾನದ ಸೂರ್ಯ ಆಗ್ಬೇಕಾಗ್ಯದ. ಅವ್ರು ಹುಟ್ಟಿ ಬಂದಿದ್ದು ಸಂಸಾರ ಮಾಡೋದಕ್ಕಲ್ಲ, ಪ್ರಪಂಚ ಮಾಡೋದಕ್ಕಲ್ಲ, ನಿಮ್ಮ ಮಗನಾಗಿ ಬಂದಿದ್ದಲ್ಲ, ಅವರು ಜಗತ್ತಿಗೆ ಜ್ಞಾನದ ಸೂರ್ಯ ಆಗಿ ಬಂದಿದ್ದು, ಹೋಗ್ರಿ ಅಂತಂದಾಗ ಅವಾಗ ಅವರು ತಂದೆ ತಾಯಿ ಹೊಳ್ಳಿ ಹೋಗ್ತಾರೆ. ಮುಂದೆ ಸಿದ್ದೇಶ್ವರ ಸ್ವಾಮಿಗಳಿಗೆ ಕೊಲ್ಹಾಪುರ ಯೂನಿವರ್ಸಿಟಿ ಒಳಗೆ MA ತತ್ವಜ್ಞಾನವನ್ನು ಮಲ್ಲಿಕಾರ್ಜುನ ಸ್ವಾಮಿಗಳು ಮಾಡ್ತಾರೆ. ಇವರು ಅದ್ಭುತ ನೆನಪಿನ ಶಕ್ತಿ. ಒಮ್ಮೆ ಓದಿದ್ರು ಅಂದ್ರೆ ಅದು ತಲೆಯಾಗ ಕುಂದಿರ್ತಿತ್ತು, ಅಷ್ಟು ಸ್ಮರಣ ಶಕ್ತಿ. ಒಂದೇ ವಿಷಯ ಅಂತಲ್ಲ, ನೀವು ನೋಡಿರ್ಬೋದು, ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ.